ಅದೇ ನಿಮ್ಮ ಹೆಸರು ಹೇಳಿ ಅದು ವಂಚನೆ ಆಗಿರೋ ಕೇಸ್ ತಮ್ಮ ಗಮನಕ್ಕೆ ಬಂದಿದೆ ಅಂತ ಅಂದ್ಕೊಂಡಿದ್ದೀವಿ ಸರ್.
ನಾನು ಕೂಡ ಇದನ್ನು ಕೂಡ ಮೊನ್ನೆ ಲಾಸ್ಟ್ ಒಂದು 4-5 ಡೇಸ್ ಬ್ಯಾಕ್ ಗಮನಿಸಿದೆ. ಪೊಲೀಸರು ತನಿಖೆ ಮಾಡಲಿ, ಯಾರೇ ನನ್ನ ಹೆಸರನ್ನು ಬಳಕೆ ಮಾಡಿಕೊಂಡ್ರು ಕೂಡ ಅದು ನನ್ನ ಅಪರಾಧ. ನಾನು ಅದನ್ನು ಕೂಡ ಪರಿಶೀಲನೆ ಮಾಡಿ ಸಂಬಂಧಪಟ್ಟಂಥ ಪೊಲೀಸರ ಹತ್ರ ವಿಚಾರಣೆ ಮಾಡಿ ಏನಾಗಿದೆ ಅನ್ನೋದನ್ನು ತಿಳಿಸಿ ಸದ್ಯದಲ್ಲೇ ನಾನು ಒಂದು 2-3 ದಿನದಲ್ಲೇ ಪೊಲೀಸ್ ಕಮಿಷನರ್ಗೂ ಕೂಡ ನಾನು ಇದರ ಬಗ್ಗೆ ಒಂದು ದೂರನ್ನು ದಾಖಲೆ ಮಾಡ್ತೇನೆ. ಸೊ ಯಾರೇ ಈ ರೀತಿ ಮಾಡಿದರೂ ಕೂಡ ಅದನ್ನು ಸಮಗ್ರ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಯಾರು ತಪ್ಪು, ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ಅನ್ಯಾಯವನ್ನು ಸರಿಪಡಿಸಿ ಅಂತೇಳಿ ನಾನು ಕೂಡ ಒಂದು 2 ದಿನದೊಳಗಡೆ ಪತ್ರವನ್ನು ಅವರಿಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡೆದು ಪತ್ರವನ್ನು ಬರೀತೀನಿ.
ಅದೇ ನಿಮ್ಮ
ಅಲ್ಲೀಗ ಶ್ವೇತಾ ಗೌಡ ಅವರು ವರ್ತೂರು ಪ್ರಕಾಶ್ ವಿಚಾರಕ್ಕೆ ಅಲ್ಲೆಲ್ಲ ಅರೆಸ್ಟ್ ಆಗುತ್ತೆ, ಎಲ್ಲ ಆಗುತ್ತೆ. ಅದು ನಿಮ್ಮ ಹೆಸರು ದುರುಪಯೋಗ ಪಡಿಸ್ಕೊಂಡು ಸಂಬಂಧಪಟ್ಟಾಗ ಅವರು ತನಿಖೆ ಕರೀತಾರೆ, ಅರೆಸ್ಟ್ ಮಾಡೋ ಕೆಲಸ ಆಗಿಲ್ಲ. ಅಂದ್ರೆ ಅಲ್ಲಿ ಡಬಲ್ ಸ್ಟ್ಯಾಂಡರ್ಡು, BJP ಆದಾಗ ಮಾಡ್ತೀರಿ, ಈ ಕಾಂಗ್ರೆಸ್ ನಿಮ್ಮ ಬಂದಾಗ ಮಾಡಲ್ಲ ಅಂತ ಚರ್ಚೆ, ಈ ತರ ಚರ್ಚೆ ಆಗ್ತಿದೆ ಸರ್.
ನನಗೆ ಈ ವಿಚಾರ ಗೊತ್ತಿಲ್ಲ. ನಾನು ಸಮಗ್ರವಾದಂಥ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ ಅಂತ ಕೇಳ್ತೀನಿ. ನನ್ನ ಹೆಸರನ್ನು ಯಾರು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತೇಳಿ ಪತ್ರವನ್ನು ಕೂಡ ನಾನು ಬರಿತೇನೆ. ರೆಡಿ ಮಾಡೋಕ್ಕೆ ಹೇಳಿದ್ದೆ, ರೆಡಿ ಮಾಡಿದ್ದಾರೆ. ಅದರಲ್ಲಿ ಏನಿದೆ, ಸರಿಯಾಗಿ ಮಾಡಿದಾರಾ ಇಲ್ವಾ ಅನ್ನೋದನ್ನು ಗಮನಿಸಿ ಇನ್ನೊಂದು 2 ದಿನದೊಳಗಡೆ ಪೊಲೀಸ್ ಕಮಿಷನರ್ಗೆ ಪತ್ರ ಬರೆದು ಸೈನ್ ಹಾಕಿ ಕಳಿಸ್ಕೊಡ್ತೀನಿ.
ಅಲ್ಲ ಸರ್, ಈಗ ನಿಮ್ಮ ಥರನೇ ಅವ್ರು ಮಾತಾಡಿದ್ದಾರೆ, ಧರ್ಮ ನಂಬಿಸಿದ್ದಾರೆ. ಅಂದ್ರೆ ನಿಮ್ಮ ಹೆಸರನ್ನ ಇಟ್ಕೊಂಡು ಬಳಸ್ಕೊಂಡಿದ್ದು ನೀವು ದೂರು ಕೊಡೋದಲ್ಲ ಸರ್.
ಈಗ ಇದೆಲ್ಲ ಇವರೆಲ್ಲ ಸಿನಿಮಾದವ್ರು ಸೇರ್ಕೊಂಡು ಏನೇನೋ ಮಾಡ್ತಾ ಇರ್ತಾರ್ರಿ, ಏನ್ರಿ ಮಾಡ್ಲಿ ನಾನು?
ನೀವು ದೂರು ಕೊಡೋದಲ್ಲ ಸರ್, ನೀವು ನನ್ನ ಧ್ವನಿ ಮಿಸ್ಯೂಸ್ ಆಗಿದೆ ಅಂತ.
ಅದೇ ಈಗ ಬರೆದು ಹೇಳಿದ್ನಲ್ಲಪ್ಪ, ಪತ್ರ ಬರಿತಾ ಇದ್ದೀನಿ ಪೊಲೀಸ್ ಕಮಿಷನರ್ಗೆ ಸಂಬಂಧಪಟ್ಟಂತ ಇದ್ರ ಬಗ್ಗೆ ತನಿಖೆ ಮಾಡಿ ಅಂತೇಳಿ ಪತ್ರ ಬರಿತೀನಿ. ಅವ್ರು ನನ್ನ ಹೆಸರು ಹೇಳಿದ್ರೆ, ನನ್ನ ಹೆಸರು ಬಳಸ್ಕೊಂಡು ದುಡ್ಡು ವಸೂಲಿ ಮಾಡಿದ್ರೆ, ನನ್ನ ಹೆಸರು ಹೇಳ್ಕೊಂಡು ಏನಾರ ಮಾಡಿದ್ರು ಅಂತ ಅಂದ್ರೆ ಏನ್ ಬೇಕಾದ್ರೂ ಕ್ರಮ ತಗೊಳ್ಳಿ ಅಂತ ಹೇಳ್ತೀನಿ. ನಿಮ್ಗೆ ಕಳಿಸ್ತೀನಿ, ಪತ್ರನೂ ಕಳಿಸ್ತೀನಿ.
ಅಲ್ಲ ಸರ್, ಅವರು
ಡ್ರಾಫ್ಟ್ ರೆಡಿ ಇದೆ,
ಇವರು ಫೋನಲ್ಲಿ ಮಿಮಿಕ್ರಿ ನಿಮ್ಮ ಹೆಸರು ಥರ ಮಾತಾಡಿ.
ಗೊತ್ತಿಲ್ಲ ನನಗೆ ಅದೆಲ್ಲ. ಡ್ರಾಫ್ಟ್ ರೆಡಿ ಇದೆ. ಒಂದ್ಸಾರಿ ನಾನು ಪೊಲೀಸ್ ಆಫೀಸರ್ಸ್ ಹತ್ರ ಮಾತಾಡಬೇಕು, ಏನೇ ಅದು ವಿಚಾರ ಅಂತ ಹೇಳ್ಬಿಟ್ಟು. ಬರೀ ಮಾಧ್ಯಮಗಳಲ್ಲಿ ಬಂದಿರೋದನ್ನ ನಾನು ನೋಡಿದ್ದೀನಿ. ಪೊಲೀಸ್ ಆಫೀಸರ್ಸ್ ಹತ್ರ ನೋಡ್ಬಿಟ್ಟು ಕೇಳ್ಬಿಟ್ಟು ಅದಕ್ಕೆ ಏನು ಉತ್ತರ ಏನು ಬರಿಬೇಕು ಅದನ್ನ ಬರಿತೀನಿ.
ಸರ್ ಅವ್ರಿಗೆ
ಬೇಕು ಅಂದ್ರೆ ಡ್ರಾಫ್ಟ್ ಕಾಪಿನೂ ತೋರಿಸ್ತೀನಿ, ರೆಡಿ ಇದೆ ನನ್ನ.
ಅಲ್ಲ, ಅವ್ರ ಪಾರ್ಟಿಗೆ ಏನಾದ್ರು ಜಾಯ್ನ್ ಆಗಿದೆ ಸರ್ ಕಾಂಗ್ರೆಸ್ಗೆ ಐಶ್ವರ್ಯ ಅಥವಾ? ಯಾಕಂದ್ರೆ ಸುಮಾರು ಕಾರ್ಯಕ್ರಮಗಳು ತಮ್ಮ ಕರೆದಿದ್ರು.
ಗೊತ್ತಾ ಸರ್?
ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು, ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಷ್ಟು ಬಿಟ್ಟು ಬೇರೆ ಏನಿಲ್ಲ. ಇನ್ನೊಂದು ಕಾರ್ಯಕ್ರಮ ಅಣ್ಣಮ್ಮ ದೇವಿ ಕುಣಿಸಿದೀವಿ ಅಂತ ಕರೆದಿತ್ತು. ಅಷ್ಟು ಬಿಟ್ಟರೆ ಇನ್ಯಾವುದು ನನಗೂ ಅವ್ರಿಗೂ ಯಾವುದೇ ಸಂಬಂಧ ಆಗಲಿ. ನನಗಿರೋಳು ಒಬ್ಬಳೇ ತಂಗಿ, ನಮ್ಮ ಅಣ್ಣ ಬೇಜಾರು ಮಾಡ್ಕೊಬಿಟ್ಟವನಂತೆ, ನನಗೆ ಗೊತ್ತಿಲ್ಲದಾಗ ಇನ್ನೊಂದು ತಂಗಿ ಯಾರು ಅಂತ.
ಅಲ್ಲ ಅವರು
ಯಾರೋ ಹೇಳ್ತಾ ಇದ್ರು, ಇನ್ನೊಬ್ಳಿಗೆ ಹೆಂಗ್ ತಂಗಿ ಆಗಕ್ಕೆ ಸಾಧ್ಯ, ನನಗೆ ತಂಗಿ ಆಗಿಲ್ವ?
ಫೇಸ್ಬುಕ್ಕಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದಾರೆ ಸರ್, ತಮ್ಮ ಕರೆದಿದ್ದು ಬೆಳ್ಳಿ ಖಡ್ಗ ಎಲ್ಲ ಕೊಟ್ಟಿದ್ದ ಕಾರ್ಯಕ್ರಮದಲ್ಲಿ ವಾಪಸ್ ಕೊಟ್ಟಿದ್ದಾರೆ.
ನಾನು ಅಲ್ಲೇ ಕೊಟ್ಬಿಟ್ನಲ್ಲಪ್ಪ, ಅಲ್ಲೇ ದೇವಸ್ಥಾನಕ್ಕೆ ಕೊಟ್ಬಿಟ್ನಪ್ಪ.
ಹಾಂ,
ನಾನು ನಮ್ಮಣ್ಣ ಎತ್ಕೊ ಬರೋದಿಲ್ಲ ಮನೆಗೆ, ಏನಾರ ಇದ್ರೆ ಅಲ್ಲೇ ಕೊಟ್ಬಿಡ್ತೀನಿ.
ನಮ್ಮ ನಾರಾಯಣಗರ ಎಲೆಕ್ಷನ್ ಕ್ಯಾಂಪೇನ್ ಮಾಡಿದ್ದೆಲ್ಲ ಹಾಕೊಂಡಿದ್ದಾರೆ ಅವರು ಫೇಸ್ಬುಕ್ಕಲ್ಲಿ.
ತನಿಖೆಗೆ ನಾನೇ ಲೆಟ್ರ್ ಬರೆದು ರೆಡಿ ಮಾಡಿದ್ದೀನಿ. ಲೆಟ್ರ್ ಕಂಪ್ಲೀಟ್ ಮಾಡಿ ಕಮಿಷನರ್, ಪೊಲೀಸ್ ಕಮಿಷನರ್ಗೆ ಪತ್ರ ಬರೀತಾ ಇದ್ದೀನಿ. ಇನ್ನೊಂದು 3 ಡೇಸ್ ಒಳಗಡೆ ಪತ್ರ ಕಳಿಸ್ಕೊಡ್ತೀನಿ. Thank you.
ನಿಮ್ಮ ಹೆಸರು ಹೇಳಿ ಅದು ವಂಚನೆ ಆಗಿರೋ ಕೇಸ್ ತಮ್ಮ ಗಮನಕ್ಕೆ ಬಂದಿದೆ ಅಂತ ಅಂದ್ಕೊಂಡಿದ್ವಿ ಸರ್.
ನಾನು ಕೂಡ ಇದನ್ನು ಕೂಡ ಮೊನ್ನೆ ಲಾಸ್ಟ್ ಒಂದು 4-5 ಡೇಸ್ ಬ್ಯಾಕ್ ಗಮನಿಸಿದೆ. ಪೊಲೀಸರು ತನಿಖೆ ಮಾಡಲಿ, ಯಾರೇ ನನ್ನ ಹೆಸರನ್ನು ಬಳಕೆ ಮಾಡಿಕೊಂಡ್ರು ಕೂಡ ಅದು ನನ್ನ ಅಪರಾಧ. ನಾನು ಅದನ್ನು ಕೂಡ ಪರಿಶೀಲನೆ ಮಾಡಿ ಸಂಬಂಧಪಟ್ಟಂಥ ಪೊಲೀಸರ ಹತ್ರ ವಿಚಾರಣೆ ಮಾಡಿ ಏನಾಗಿದೆ ಅನ್ನೋದನ್ನು ತಿಳಿಸಿ ಸದ್ಯದಲ್ಲೇ ನಾನು ಒಂದು 2-3 ದಿನದಲ್ಲೇ ಪೊಲೀಸ್ ಕಮಿಷನರ್ಗೂ ಕೂಡ ನಾನು ಇದರ ಬಗ್ಗೆ ಒಂದು ದೂರನ್ನು ದಾಖಲೆ ಮಾಡ್ತೇನೆ. ಸೊ ಯಾರೇ ಈ ರೀತಿ ಮಾಡಿದರೂ ಕೂಡ ಅದನ್ನು ಸಮಗ್ರ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಯಾರು ತಪ್ಪು, ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ಅನ್ಯಾಯವನ್ನು ಸರಿಪಡಿಸಿ ಅಂತೇಳಿ ನಾನು ಕೂಡ ಒಂದು 2 ದಿನದೊಳಗಡೆ ಪತ್ರವನ್ನು ಅವರಿಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡೆದು ಪತ್ರವನ್ನು ಬರೀತೀನಿ.
ಅದೇ ನಿಮ್ಮ
ಅಲ್ಲೀಗ ಶ್ವೇತಾ ಗೌಡ ಅವರು ವರ್ತೂರು ಪ್ರಕಾಶ್ ವಿಚಾರಕ್ಕೆ ಅಲ್ಲೆಲ್ಲ ಅರೆಸ್ಟ್ ಆಗುತ್ತೆ, ಎಲ್ಲ ಆಗುತ್ತೆ. ಅದು ನಿಮ್ಮ ಹೆಸರು ದುರುಪಯೋಗ ಪಡಿಸ್ಕೊಂಡು ಸಂಬಂಧಪಟ್ಟಾಗ ಒಂದು ತನಿಖೆ ಕರೀತಾರೆ, ಅರೆಸ್ಟ್ ಮಾಡೋ ಕೆಲಸ ಆಗಿಲ್ಲ. ಅಂದ್ರೆ ಅಲ್ಲಿ ಡಬಲ್ ಸ್ಟ್ಯಾಂಡರ್ಡು, BJP ಆದಾಗ ಮಾಡ್ತೀರಿ, ಈ ಕಾಂಗ್ರೆಸ್ ನಿಮ್ಮ ಬಂದಾಗ ಮಾಡಲ್ಲ ಅಂತ ಚರ್ಚೆ, ಈ ಥರ ಚರ್ಚೆ ಆಗ್ತಿದೆ ಸರ್.
ನನಗೆ ಈ ವಿಚಾರ ಗೊತ್ತಿಲ್ಲ. ನಾನು ಸಮಗ್ರವಾದಂಥ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ ಅಂತ ಕೇಳ್ತೀನಿ. ನನ್ನ ಹೆಸರನ್ನು ಯಾರು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತೇಳಿ ಪತ್ರವನ್ನು ಕೂಡ ನಾನು ಬರಿತೇನೆ. ರೆಡಿ ಮಾಡೋಕ್ಕೆ ಹೇಳಿದ್ದೆ, ರೆಡಿ ಮಾಡಿದ್ದಾರೆ. ಅದರಲ್ಲಿ ಏನಿದೆ, ಸರಿಯಾಗಿ ಮಾಡಿದಾರಾ ಇಲ್ವಾ ಅನ್ನೋದನ್ನು ಗಮನಿಸಿ ಇನ್ನೊಂದು 2 ದಿನದೊಳಗಡೆ ಪೊಲೀಸ್ ಕಮಿಷನರ್ಗೆ ಪತ್ರ ಬರೆದು ಸೈನ್ ಹಾಕಿ ಕಳಿಸ್ಕೊಡ್ತೀನಿ.
ಅಲ್ಲ ಸರ್, ಈಗ ನಿಮ್ಮ ಥರನೇ ಅವ್ರು ಮಾತಾಡಿದ್ದಾರೆ, ಧರ್ಮ ನಂಬಿಸಿದ್ದಾರೆ. ಈಗ ನಿಮ್ಮ ಹೆಸರನ್ನ ಈ ರೀತಿ ಬಳಸ್ಕೊಂಡ್ಬಿಟ್ಟು ನೀವು ದೂರು ಕೊಡೋದಲ್ಲ ಸರ್.
ಈಗ ಇದೆಲ್ಲ ಇವರೆಲ್ಲ ಸಿನಿಮಾದವ್ರು ಸೇರ್ಕೊಂಡು ಏನೇನೋ ಮಾಡ್ತಾ ಇರ್ತಾರ್ರಿ, ಏನ್ರಿ ಮಾಡ್ಲಿ ನಾನು?
ಅಲ್ಲ, ನೀವು ದೂರು ಕೊಡೋದಲ್ಲ ಸರ್, ನೀವು ನನ್ನ ಧ್ವನಿ ಮಿಸ್ಯೂಸ್ ಆಗಿದೆ ಅಂತ.
ಈಗ ಅದೇ ಈಗ ಬರೆದು ಹೇಳಿದ್ನಲ್ಲಪ್ಪ, ಪತ್ರ ಬರಿತಾ ಇದ್ದೀನಿ ಪೊಲೀಸ್ ಕಮಿಷನರ್ಗೆ ಸಂಬಂಧಪಟ್ಟಂತ ಇದ್ರ ಬಗ್ಗೆ ತನಿಖೆ ಮಾಡಿ ಅಂತೇಳಿ ಪತ್ರ ಬರಿತೀನಿ. ಅವ್ರು ನನ್ನ ಹೆಸರು ಹೇಳಿದ್ರೆ, ನನ್ನ ಹೆಸರು ಬಳಸ್ಕೊಂಡು ದುಡ್ಡು ವಸೂಲಿ ಮಾಡಿದ್ರೆ, ನನ್ನ ಹೆಸರು ಹೇಳ್ಕೊಂಡು ಏನಾರ ಮಾಡಿದ್ರು ಅಂತ ಅಂದ್ರೆ ಏನ್ ಬೇಕಾದ್ರೂ ಕ್ರಮ ತಗೊಳ್ಳಿ ಅಂತ ಹೇಳ್ತೀನಿ. ನಿಮ್ಗೆ ಕಳಿಸ್ತೀನಿ, ಪತ್ರನೂ ಕಳಿಸ್ತೀನಿ.
ಅಲ್ಲ ಸರ್, ಅವರು
ಡ್ರಾಫ್ಟ್ ರೆಡಿ ಇದೆ.
ಇವರು ಫೋನಲ್ಲಿ ನಿಮ್ಮ ಹೆಸರು ಥರ ಮಾತಾಡಿ.
ಗೊತ್ತಿಲ್ಲ ನನಗೆ ಅದೆಲ್ಲ. ಡ್ರಾಫ್ಟ್ ರೆಡಿ ಇದೆ. ಒಂದ್ಸಾರಿ ನಾನು ಪೊಲೀಸ್ ಆಫೀಸರ್ಸ್ ಹತ್ರ ಮಾತಾಡಬೇಕು, ಏನೇ ಅದು ವಿಚಾರ ಅಂತ ಹೇಳ್ಬಿಟ್ಟು. ಬರೀ ಮಾಧ್ಯಮಗಳಲ್ಲಿ ಬಂದಿರೋದನ್ನ ನಾನು ನೋಡಿದ್ದೀನಿ. ಪೊಲೀಸ್ ಆಫೀಸರ್ಸ್ ಹತ್ರ ನೋಡ್ಬಿಟ್ಟು ಕೇಳ್ಬಿಟ್ಟು ಅದಕ್ಕೆ ಏನು ಉತ್ತರ ಏನು ಬರಿಬೇಕು ಅದನ್ನ ಬರಿತೀನಿ.
ಸರ್,
ಬೇಕು ಅಂದ್ರೆ ಡ್ರಾಫ್ಟ್ ಕಾಪಿನೂ ತೋರಿಸ್ತೀನಿ, ರೆಡಿ ಇದೆ ನನ್ನ.
ಅಲ್ಲ, ಅವ್ರ ಪಾರ್ಟಿಗೆ ಏನಾದ್ರು ಜಾಯ್ನ್ ಆಗಿದೆ ಸರ್ ಕಾಂಗ್ರೆಸ್ಗೆ ಐಶ್ವರ್ಯ ಅಥವಾ? ಯಾಕಂದ್ರೆ ಸುಮಾರು ಕಾರ್ಯಕ್ರಮಗಳು ತಮ್ಮ ಕರೆದಿದ್ದು.
ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು, ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಷ್ಟು ಬಿಟ್ಟು ಬೇರೆ ಏನಿಲ್ಲ. ಇನ್ನೊಂದು ಕಾರ್ಯಕ್ರಮ ಅಣ್ಣಮ್ಮ ದೇವಿ ಕೂರಿಸಿದೀವಿ ಅಂತ ಕರೆದಿತ್ತು. ಅಷ್ಟು ಬಿಟ್ಟರೆ ಇನ್ಯಾವುದು ನನಗೂ ಅವ್ರಿಗೂ ಯಾವುದೇ ಸಂಬಂಧ ಆಗಲಿ. ನನಗಿರೋಳು ಒಬ್ಳೆ ತಂಗಿ, ನಮ್ಮಣ್ಣ ಬೇಜಾರು ಮಾಡ್ಕೊಬಿಟ್ಟವನಂತೆ, ನನಗೆ ಗೊತ್ತಿಲ್ಲ ಇನ್ನೊಂದು ತಂಗಿ ಯಾರು ಅಂತ
ಅಲ್ಲ ಅವರು
ಯಾರೋ ಹೇಳ್ತಾ ಇದ್ರು. ಇನ್ನೊಬ್ಳಿಗೆ ಹೆಂಗ್ ತಂಗಿ ಆಗಕ್ಕೆ ಸಾಧ್ಯ, ನನಗೆ ತಂಗಿ ಆಗಿಲ್ವ ಹೆಂಗೆ ಅಂತ.
ಅಲ್ಲ, ಅವರು ಫೇಸ್ಬುಕ್ಕಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದಾರೆ ಸರ್, ತಮ್ಮ ಕರೆದಿದ್ದು ಬೆಳ್ಳಿ ಖಡ್ಗ ಎಲ್ಲ ಕೊಟ್ಟಿದ್ದ ಕಾರ್ಯಕ್ರಮದಲ್ಲಿ ವಾಪಸ್ ಕೊಟ್ಟಿದ್ದಾರೆ.
ನಾನು ಅಲ್ಲೇ ಕೊಟ್ಬಿಟ್ನಲ್ಲಪ್ಪ, ಅಲ್ಲೇ ದೇವಸ್ಥಾನಕ್ಕೆ ಕೊಟ್ಬಿಟ್ನಪ್ಪ.
ಹಾಂ,
ನಾನು ನಮ್ಮಣ್ಣ ಎತ್ಕೊ ಬರೋದಿಲ್ಲ ಮನೆಗೆ, ಏನಾರ ಇದ್ರೆ ಅಲ್ಲೇ ಕೊಟ್ಬಿಡ್ತೀನಿ.
ಆರ್ ನಗರಕ್ಕೆ ಎಲೆಕ್ಷನ್ ಕ್ಯಾಂಪೇನ್ ಮಾಡಿದ್ದೆಲ್ಲ ಹಾಕೊಂಡಿದ್ದಾರೆ ಅವ್ರು ಫೇಸ್ಬುಕ್ಗಳಲ್ಲಿ.
ತನಿಖೆಗೆ ನಾನೇ ಲೆಟರ್ ಬರೆದು ರೆಡಿ ಮಾಡಿದ್ದೀನಿ. ಲೆಟರ್ ಕಂಪ್ಲೀಟ್ ಮಾಡಲಿ, ಕಮಿಷನರ್, ಪೊಲೀಸ್ ಕಮಿಷನರ್ಗೆ ಪತ್ರ ಬರೀತಾ ಇದ್ದೀನಿ. ಇನ್ನೊಂದು 3 ಡೇಸ್ ಒಳಗಡೆ ಪತ್ರ.
ನಂಬಿಸಿದ್ದಾರೆ. ಅಂದ್ರೆ ನಿಮ್ಮ ಹೆಸರನ್ನ ಈ ರೀತಿ ಬಳಸ್ಕೊಂಡಿದ್ದು ನೀವು ದೂರು ಕೊಡೋದಲ್ಲ ಸರ್.
ಈಗ ಇದೆಲ್ಲ ಇವರೆಲ್ಲ ಸಿನಿಮಾದವ್ರು ಸೇರ್ಕೊಂಡು ಏನೇನೋ ಮಾಡ್ತಾ ಇರ್ತಾರ್ರಿ, ಏನ್ರಿ ಮಾಡ್ಲಿ ನಾನು?
ನೀವು ದೂರು ಕೊಡೋದಲ್ಲ ಸರ್, ನೀವು ನನ್ನ ಧ್ವನಿ ಮಿಸ್ಯೂಸ್ ಆಗಿದೆ ಅಂತ.
ಅದೇ ಈಗ ಬರೆದು ಹೇಳಿದ್ನಲ್ಲಪ್ಪ, ಪತ್ರ ಬರಿತಾ ಇದ್ದೀನಿ ಪೊಲೀಸ್ ಕಮಿಷನರ್ಗೆ ಸಂಬಂಧಪಟ್ಟಂತ ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿ ಪತ್ರ ಬರಿತೀನಿ. ಅವ್ರು ನನ್ನ ಹೆಸರು ಹೇಳಿದ್ರೆ, ನನ್ನ ಹೆಸರು ಬಳಸ್ಕೊಂಡು ದುಡ್ಡು ವಸೂಲಿ ಮಾಡಿದ್ರೆ, ನನ್ನ ಹೆಸರು ಹೇಳ್ಕೊಂಡು ಏನಾರ ಮಾಡಿದ್ರು ಅಂತ ಅಂದ್ರೆ ಏನ್ ಬೇಕಾದ್ರೂ ಕ್ರಮ ತಗೊಳ್ಳಿ ಅಂತ ಹೇಳ್ತೀನಿ. ನಿಮ್ಗೆ ಕಳಿಸ್ತೀನಿ, ಪತ್ರನೂ ಕಳಿಸ್ತೀನಿ.
ಅಲ್ಲ ಸರ್, ಅವರು
ಡ್ರಾಫ್ಟ್ ರೆಡಿ ಇದೆ.
ಅವರು ಫೋನಲ್ಲಿ ಮಿಮಿಕ್ರಿ ನಿಮ್ಮ ಹೆಸರು ಥರ ಮಾತಾಡಿ.
ಗೊತ್ತಿಲ್ಲ ನನಗೆ ಅದೆಲ್ಲ. ಡ್ರಾಫ್ಟ್ ರೆಡಿ ಇದೆ. ಒಂದ್ಸಾರಿ ನಾನು ಪೊಲೀಸ್ ಆಫೀಸರ್ಸ್ ಹತ್ರ ಮಾತಾಡಬೇಕು, ಏನೇ ಅದು ವಿಚಾರ ಅಂತ ಹೇಳ್ಬಿಟ್ಟು. ಬರೀ ಮಾಧ್ಯಮಗಳಲ್ಲಿ ಬಂದಿರೋದನ್ನ ನಾನು ನೋಡಿದ್ದೀನಿ. ಪೊಲೀಸ್ ಆಫೀಸರ್ಸ್ ಹತ್ರ ನೋಡ್ಬಿಟ್ಟು ಕೇಳ್ಬಿಟ್ಟು ಅದಕ್ಕೆ ಏನು ಉತ್ತರ ಏನು ಬರಿಬೇಕು ಅದನ್ನ ಬರಿತೀನಿ.
ಸರ್
ಬೇಕು ಅಂದ್ರೆ ಡ್ರಾಫ್ಟ್ ಕಾಪಿನೂ ತೋರಿಸ್ತೀನಿ, ರೆಡಿ ಇದೆ ನನ್ನ.
ಅಲ್ಲ, ಅವ್ರ ಪಾರ್ಟಿಗೆ ಏನಾದ್ರು ಜಾಯ್ನ್ ಆಗಿದೆ ಸರ್ ಕಾಂಗ್ರೆಸ್ಗೆ ಐಶ್ವರ್ಯ ಅಥವಾ? ಯಾಕಂದ್ರೆ ಸುಮಾರು ಕಾರ್ಯಕ್ರಮಗಳು ತಮ್ಮ ಕರೆದಿದ್ದು.
ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು, ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಷ್ಟು ಬಿಟ್ಟು ಬೇರೆ ಏನಿಲ್ಲ. ಇನ್ನೊಂದು ಕಾರ್ಯಕ್ರಮ ಅಣ್ಣಮ್ಮ ದೇವಿ ಕೂರಿಸಿದೀವಿ ಅಂತ ಕರೆದಿತ್ತು. ಅಷ್ಟು ಬಿಟ್ಟರೆ ಇನ್ಯಾವುದು ನನಗೂ ಅವ್ರಿಗೂ ಯಾವುದೇ ಸಂಬಂಧ ಆಗಲಿ. ನನಗಿರೋಳು ಒಬ್ಳೆ ತಂಗಿ, ನಮ್ಮಣ್ಣ ಬೇಜಾರು ಮಾಡ್ಕೊಬಿಟ್ಟವನಂತೆ, ನನಗೆ ಗೊತ್ತಿಲ್ಲ ಇನ್ನೊಂದು ತಂಗಿ ಯಾರು ಅಂತ.
ಅಲ್ಲ ಅವರು
ಯಾರೋ ಹೇಳ್ತಾ ಇದ್ರು, ನಿನ್ನೊಬ್ಳಿಗೆ ಹೆಂಗ್ ತಂಗಿ ಆಗಕ್ಕೆ ಸಾಧ್ಯ, ನನಗೆ ತಂಗಿ ಆಗಿಲ್ವ ಹೆಂಗೆ ಅಂತ.
ಅಲ್ಲ, ಅವರು ಫೇಸ್ಬುಕ್ಕಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದಾರೆ ಸರ್, ತಮ್ಮ ಕರೆದಿದ್ದು ಬೆಳ್ಳಿ ಖಡ್ಗ ಎಲ್ಲ ಕೊಟ್ಟಿದ್ದು ಕಾರ್ಯಕ್ರಮದಲ್ಲಿ ವಾಪಸ್ ಕೊಟ್ಟಿದ್ದಾರೆ.
ನಾನು ಅಲ್ಲೇ ಕೊಟ್ಬಿಟ್ನಲ್ಲಪ್ಪ, ಅಲ್ಲೇ ದೇವಸ್ಥಾನಕ್ಕೆ ಕೊಟ್ಬಿಟ್ನಪ್ಪ.
ಹಾಂ,
ನಾನು ನಮ್ಮಣ್ಣ ಎತ್ಕೊ ಬರೋದಿಲ್ಲ ಮನೆಗೆ, ಏನಾರ ಇದ್ರೆ ಅಲ್ಲೇ ಕೊಟ್ಬಿಡ್ತೀನಿ.
ನಮ್ಮ ನಾರಾಯಣನಗರಕ್ಕೆ ಎಲೆಕ್ಷನ್ ಕ್ಯಾಂಪೇನ್ ಮಾಡಿದ್ದೆಲ್ಲ ಹಾಕೊಂಡಿದ್ದಾರೆ ಅವರು ಫೇಸ್ಬುಕ್ಗಳಲ್ಲಿ.
ತನಿಖೆಗೆ ನಾನೇ ಲೆಟ್ರ್ ಬರೆದು ರೆಡಿ ಮಾಡಿದ್ದೀನಿ. ಲೆಟ್ರ್ ಕಂಪ್ಲೀಟ್ ಮಾಡಲಿ, ಕಮಿಷನರ್, ಪೊಲೀಸ್ ಕಮಿಷನರ್ಗೆ ಪತ್ರ ಬರೀತಾ ಇದ್ದೀನಿ. ಇನ್ನೊಂದು 3 ಡೇಸ್ ಒಳಗಡೆ ಪತ್ರ ಕಳಿಸ್ಕೊಡ್ತೀನಿ. Thank you.